ಭಾರತದಲ್ಲಿ ಪ್ರತಿ ಎರಡನೆಯ ಹುಡುಗಿ ಮೇಕಪ್ ಅನ್ನು ಉಪಯೋಗ ಮಾಡ್ತಾಳೆ. ಆದರೆ ನಿಮಗೆ ಗೊತ್ತಾ, ಈ ಕಾಸ್ಮೆಟಿಕ್ ಪ್ರಾಡಕ್ಟ್ ನಿಮ್ಮನ್ನು ಚೆಂದವಾಗಿಸುವುದಿಲ್ಲ, ಅದರ ಬದಲಾಗಿ ಸ್ಕಿನ್ ಹಾಗೂ ಬಾಡಿಯನ್ನು ಒಳಗಿನಿಂದ ಡ್ಯಾಮೇಜ್ ಮಾಡುತ್ತೆ. ಈ ಮಾತನ್ನು ನಾನು ನಿಮಗೆ ವಿತ್ ಪ್ರೂಫ್ನ ಮೂಲಕ ತೋರಿಸಬಲ್ಲೆ. ಕೆಲವೊಂದು ಮೇಕಪ್ ಪ್ರಾಡಕ್ಟ್ಗಳಾದ ಲಿಪ್ಸ್ಟಿಕ್, I shadow, ಕಾನ್ಸಿಲರ್ನಲ್ಲಿ B H T ಹಾಗೂ ಬಿ ಎಚ್ ಎ ಎನ್ನುವ ಕೆಮಿಕಲ್ ಅನ್ನು ಹಾಕ್ತಾರೆ. ಇದು ಸಿಂಥೆಟಿಕ್ ಆಂಟಿ ಆಕ್ಸಿಡೆಂಟ್ ಆಗಿದೆ. ಇದನ್ನು ಉತ್ಪನ್ನಗಳು ಹಾಳಾಗದಂತೆ ರಕ್ಷಿಸುವ ಪ್ರಿಸರ್ವೇಟಿವ್ಗಳಾಗಿ ಬಳಸಲಾಗುತ್ತದೆ. ಅಧ್ಯಯನಗಳು ಹೇಳುವಂತೆ ಇದು ಮಾನವನಲ್ಲಿ ಕ್ಯಾನ್ಸರ್ ಅನ್ನು ಉಂಟು ಮಾಡಬಹುದು ಹಾಗೂ ಸ್ಕಿನ್ ಅಲರ್ಜಿಗಳು ಆಗುವ ಸಾಧ್ಯತೆ ಕೂಡ ಜಾಸ್ತಿ. ಇದನ್ನು ಬಿಟ್ಟು ನೈಲ್ ಪಾಲಿಶ್ನಲ್ಲಿ ಟಾಲ್ವಿನ್ ಎನ್ನುವ ಕೆಮಿಕಲ್ ಇದೆ. ಇದು ನಿಮ್ಮ ಮೆದುಳು ಹಾಗೂ ನರ್ವಸ್ ಸಿಸ್ಟಮ್ಗೆ ಟಾಕ್ಸಿಕ್ ಆಗಿದೆ. ಎಲ್ಲರ ಪ್ರೀತಿಯ ಕಾಜಲ್ನಲ್ಲಿ ಲೀಡ್ ಎನ್ನುವ ಒಂದು ಟಾಕ್ಸಿಕ್ ಹೆವಿ ಮೆಟಲ್ ಇದೆ. ಇದು ಕಿಡ್ನಿ, ಬೋನ್ ಮ್ಯಾರೋ, ಬ್ರೈನ್ ಹಾಗೂ ಉಳಿದ ಆರ್ಗನ್ಗಳಿಗೆ ಡ್ಯಾಮೇಜ್ ಅನ್ನು ಮಾಡುತ್ತದೆ. ಕೆಲವು ಮೇಕಪ್ ಪ್ರಾಡಕ್ಟ್ಗಳಲ್ಲಿ ಪ್ಯಾಥಲಿನ್ ಹಾಗೂ ಪ್ಯಾರಲಿನ್ ಎನ್ನುವ ಕೆಮಿಕಲ್ಗಳನ್ನು ಹಾಕಿರುತ್ತಾರೆ. ಇದು ಹಾರ್ಮೋನ್ ಅನ್ನು ಇಂಬ್ಯಾಲೆನ್ಸ್ ಮಾಡುತ್ತೆ ಮತ್ತು ರೀಪ್ರೊಡಕ್ಟಿವ್ ಆರ್ಗನ್ಸ್ ಹಾಗೂ ಬ್ರೈನ್ ಫಂಕ್ಷನ್ಗೆ ಡ್ಯಾಮೇಜ್ ಮಾಡುತ್ತದೆ. ಬ್ರೆಸ್ಟ್ ಕ್ಯಾನ್ಸರ್ಗೆ ಕೂಡ ಕಾರಣವಾಗಬಹುದು. ನೀವು ಯಾವುದೇ ಮೇಕಪ್ ಪ್ರಾಡಕ್ಟ್ ಅನ್ನು ಖರೀದಿಸುವ ಮೊದಲು ಈ ಇಂಗ್ರೀಡಿಯೆಂಟ್ಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ. ಆದರೆ ಕೆಮಿಕಲ್ ಫ್ರೀ ಪ್ರಾಡಕ್ಟ್ಗಳನ್ನೇ ಯೂಸ್ ಮಾಡಿ. ನಾನು ಹೇಳುವುದಾದರೆ ಹುಡುಗಿಯರು ಹೀಗೆಯೇ ನೋಡಲು ಚಂದ ಕಾಣಿಸ್ತಾರೆ. ನೀವು ಮೇಕಪ್ ಅನ್ನು ಯೂಸ್ ಮಾಡಬೇಡಿ. ನೀವು ಕೂಡ ನನ್ನ ಮಾತನ್ನು ಒಪ್ಪುತ್ತೀರಿ ಅಂತ ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಎಂದು ಬರೆಯಿರಿ ಹಾಗೂ ನಿಮ್ಮ ಫೀಮೇಲ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.